ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಜಾನಪದ ಲೋಕದ ಗಾನ ಗಾರುಡಿಗನೇ ಎಂದು ಹೆಸರಾದ ಗುರುರಾಜ ಹೊಸಕೋಟಿಯವರಿಗೆ ಅವರ ತವರೂರಲ್ಲಿ ಸನ್ಮಾನಿಸಿ ಸತ್ಕರಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ಜಾನಪದ ಲೋಕದ ಗಾನ ಗಾರುಡಿಗ, ಸಾವಿರಾರು ಜಾನಪದ ರಚಿಸಿ ತಾನೇ ಹಾಡಿ ರಾಜ್ಯದಲ್ಲಿ ಹೆಸರು ಮಾಡಿದಂತಹ ಗುರುರಾಜ ಹೊಸಕೋಟಿ ಅವರಿಗೆ ತವರೂರಲ್ಲಿ ಅದ್ಧೂರಿ ಸನ್ಮಾನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಗುತ್ತಿಗೋಳಿ ಹೊಸಕೋಟಿ ಗ್ರಾಮದಲ್ಲಿ ಶ್ರೀ ಸದ್ಗುರು ನೀಲಕಂಠೇಶ್ವರ ಮಠ ನಿರ್ಮಾಣವಾಗಿ ಬಹಳ ದಿನವಾಗಿತ್ತು. ಆದರೆ ಕಳೆದ ಫೆಬ್ರವರಿಯಲ್ಲಿ ಲಿಂಗೈಕ್ಯ ಶಿವಾಚಾರ್ಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ನಿರಂತರ ಮೂರು ದಿನಗಳವರೆಗೆ ಜಾತ್ರೆ ಹಾಗೂ ಅನ್ನಪ್ರಸಾದ ಸೇವೆಯನ್ನು ಗ್ರಾಮದ ಗುರುವಿನ ಕುರುವಿನ ಶೆಟ್ಟಿ ಸಮಾಜದ ಹಾಗೂ ಗ್ರಾಮಸ್ಥರ ನೆರವಿನಿಂದ ನೆರವೇರಿಸಿದ್ದರು. ಆ ಸಮಯದಲ್ಲಿ ಇದೇ ಗ್ರಾಮದ ಹೆಸರಾಂತ ಜಾನಪದ ಗಾಯಕ ಗಾನಗಾರುಡಿಗರಾದಂಥ ಶ್ರೀಯುತ ಗುರುರಾಜ ಹೊಸಕೋಟಿಯವರಿಗೆ ಆಮಂತ್ರಣ ನೀಡಿತ್ತು. ಕಾರಣಾಂತರಗಳಿಂದ ಅವರಿಗೆ ಕಾರ್ಯಕ್ರಮಕ್ಕೆ ಬರಲು ಆಗಿರಲಿಲ್ಲ. ಕಳೆದ ಶುಕ್ರವಾರರಂದು ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿಗೆ ಆಗಮಿಸಿದ್ದರು. ಅದೇ ಸಂದರ್ಭದಲ್ಲಿ ತನ್ನ ತವರೂರು ಜಾತ್ರೆಗೆ ಹೋಗಲು ಆಗಲಿಲ್ಲ, ಈಗಲಾದರೂ ಹೋಗಿ ದೇವರ ದರ್ಶನ ಪಡೆದು ಬರೋಣ ಎಂದು ಗುತ್ತಿಗೋಳಿ ಹೊಸಕೋಟೆ ಗ್ರಾಮಕ್ಕೆ ಆಗಮಿಸಿದ್ದರು. ಸಮಾಜದ ಮುಖಂಡರು ಹಾಗೂ ಗ್ರಾಮಸ್ಥರು ಗುರುರಾಜ ಹೊಸಕೋಟೆಯವರನ್ನು ಅದ್ಧೂರಿಯಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳು ಹೇಗೆ ಇರಬೇಕು ಹಾಗೂ ಹೇಗೆ ಇದ್ದರೆ ಎಂದು ಜಾನಪದ ಮೂಲಕ ಹಾಡಿ, ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರುಗಳಾದ ಈರಣ್ಣ ಚಿಲುಮಿ ಹಾಗೂ ನಿವೃತ್ತ ಪ್ರಾಚಾರ್ಯರಾದ ಎಲ್ ಎಚ್ ಕೊಳಚಿ ಹಾಗೂ ಪ್ರಾಥಮಿಕ ಕೃಷಿ ಪತ್ತಿನ ಮಾಜಿ ಅಧ್ಯಕ್ಷರಾದ ಗೋವಿಂದಪ್ಪ ನಾಯಕ್, ಶ್ರೀ ಸಾಯಿಬಾಬಾ ಅರ್ಚಕರು ಹಾಗೂ ಶಂಕರಪ್ಪ ಹಿರಿಜಾಡರ್, ಸುಭಾಷ್ ಚಿಲ್ಮಿ, ನವೀನ್ ಮುರುಗೋಡ್ ಇನ್ನೂ ಅನೇಕ ಗಣ್ಯರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಬೆಂಗಳೂರೊಳಗೆ ನಮ್ಗೆ ಉಸಿರಾಡೋ ಟೈಮ್ ಇರಲಿಲ್ಲ. ಖರೆ ಹೇಳ್ಬೇಕಂದ್ರೆ ನಮ್ಮ ಮನ್ಯಾಗ ಇರಂಗಿಲ್ಲ ರೀ. ಮನ್ಯಾಗ ಮಕ್ಕಳು ಬೈತಾವ್ರ ನಮ್ಗೆ, ಇದೇನು ಸಾಕು ಬಿಡ್ರಿ, ಎಷ್ಟು ವರ್ಷದಿಂದ ಈ ಕೆಲಸ ಮಾಡಕತ್ತೀರಿ, ಇನ್ನರೇ ವಿಶ್ರಾಂತಿ ತಗೊಳ್ರಿ. ನನಗೆ ಎಪ್ಪತ್ತೇಳು ಮುಗಿದು ಎಪ್ಪತ್ತೆಂಟು ಶುರು ಆಯ್ತು. ಈ ಎಪ್ಪತ್ತೆಂಟು ವಯಸ್ಸಿನ ಅವಧಿಯೊಳಗೆ ನಾನು ಸುಮಾರು ಜಾಗತಿಕವಾಗಿ ಅಂತಾರಾಷ್ಟ್ರೀಯ ಮಟ್ಟದೊಳಗೆ, ಬರೇ ಕರ್ನಾಟಕ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದೊಳಗೆ ಕಾರ್ಯಕ್ರಮಗಳನ್ನು ಕೊಟ್ಟ ಮನುಷ್ಯ. ಹೊಸಕೋಟೆಗೆ ಇಷ್ಟು ಈಸಿಯಾಗಿ ಸಿಗ್ತದೆ ಅಂತೇಳಿ ಏನಾದ್ರು ನೀವು ತಿಳ್ಕೊಂಡಿದ್ರಂದ್ರೆ ಅದು ನಮ್ಮ ಮನೆ ಅಂತ ಬಂದೇ ಹೊರತಾಗೆ, ನನ್ನ ಜನ ಅಂತ ಬಂದೇ ಹೊರತಾಗೆ, ನನ್ನ ತವರು ನಮ್ಮ ಅಪ್ಪನ ಜನ್ಮಸ್ಥಾನ ಅಂತೇಳಿ ಬಂದೇ ಹೊರತಾಗೆ, ನಾನು ವ್ಯಾಪಾರಿಯಾಗಿ ಏನಾರೇ ನನ್ನ ನೀವು ನೋಡ್ತಿದ್ರಂದ್ರೆ ನಮ್ಮ ಅಪ್ಪರಾಣಿನ ಸಿಗ್ತಿಲ್ಲ.
ಕಾರಣ ಏನಂತಂದ್ರೆ, ನಾವು ಕಾರ್ಯಕ್ರಮ ಮಾಡಕ್ಕೆ ಸಿಕ್ಕಾಪಟ್ಟೆ ನಮ್ಮದೇ ಆಗಿರ್ತಕ್ಕಂಥ ಒಂದು ಟ್ರೂಪು, ನಮ್ಮದೇ ಆಗಿರ್ತಕ್ಕಂಥ ಚಾರ್ಜು, ನಮ್ಮದೇ ಆಗಿರ್ತಕ್ಕಂಥ ಖರ್ಚು. ಆ ಖರ್ಚು ವೆಚ್ಚನ ಈ ತಿರುಗಾಟದೊಳಗೆ ಸಾಮಾನ್ಯರ ಊರಾಗ ಬರೋದು ಅಷ್ಟು ಈಜಿ ಆಗ್ತಕ್ಕಂಥ ಕೆಲಸ ಅಲ್ಲ. ಅದರ ಸೀಮಾದ ಭಾಳ ಬೇರಿಕಿರ್ತಾರೆ, ಭಾಳ ಬೇರಿಕಿರ್ತಾರೆ. ಸುಳ್ಳು ಸುಳ್ಳು ಹೇಳೋದು, ಸುಮ್ ಸುಮ್ಮನೆ ನಾನೇ ನಂದು ಇದೈತಿ, ಇಲ್ಲಿ ನಂದು ಐತಿ, ಅದಕ್ಕೆ ನನ್ಗೆ ಬರೋಕ್ಕಾಗೋದಿಲ್ಲ, ಇದಕ್ಕೆ ನಾನು ಬರೋಕ್ಕಾಗೋದಿಲ್ಲ. ನಾ ಆ ಮನುಷ್ಯ ಅಲ್ಲ. ಯಾಕಂತಂದ್ರೆ ಉತ್ತರ ಕರ್ನಾಟಕದ ಅದ್ರಾಗ ಹೊಸಕೋಟೆಯೊಳಗೆ ಹುಟ್ಟಿರ್ತಕ್ಕಂಥ ನಮ್ಮ ಅಪ್ಪನ ಮಗನ. ನಲ್ವತ್ತು ವರ್ಷ ಆದ್ರೆ ನಾ ಬೆಂಗಳೂರಿಗೆ ಹೋಗಿ, ಕರೆಕ್ಟ್ ನಲ್ವತ್ತು ವರ್ಷ. ನಲ್ವತ್ತು ವರ್ಷದಿಂದ ಇಲ್ಲಿ ತನಕ ಅಂತಂದ್ರೆ ಒಂದೀಟರೆ ಬೆಂಗಳೂರಂಗ ಅನಿಸ್ತದೆ ನಾನು ನೋಡ್ರಿ. ನಾ ಉತ್ತರ ಕರ್ನಾಟಕದ ಒಂದೀಟು ಬದಲಾವಣೆ ಆಗಿಲ್ಲ. ಒಂದು ನಾಲ್ಕು ಒಳಗೆ ಐದು ತಿಂಗಳು ಬೆಂಗಳೂರಾಗಿರ್ತಾರೋ, ಬೆಂಗಳೂರು ಹುಟ್ಟಿದವರಂಗ ಮಾತಾಡ್ತಾರೆ. ಇದು ಅತಿಶಯೋಕ್ತಿ ಅಲ್ರಿ. ನೀವ ನಿಮ್ಮವರ ಯಾರು ಇದ್ರೆ ಮಾತಾಡ್ತಾರೆ. ಇಂತಾಕಿ ಅನ್ಬೇಕ ಇಂತಾಕಿ ಯಾರೀಕಿ ವ್ಯವಸ್ಥೆ ಎದುರಿಸಿ ನಿಂತಾಕಿ, ಇತಿಹಾಸ ಬದಲ ಮಾಡಾಕಿ, ನಾ ಇತಿಹಾಸ ಬದಲ ಮಾಡಾಕಿ, ಲಕ್ಷ ವರದಕ್ಷಿಣೆ ಕೊಟ್ಟಾಕಿ, ಗಂಡನ ಮನಿಯಾಗ ನಾನು ಕುತ್ಕೊಂಡ ತಿನ್ನಾಕಿ, ನಾನು ಕುತ್ಕೊಂಡ ಜಡಿಯಾಕಿ.
ಪರವಾಗಿ ಅಭಿನಂದಿಸ್ತಾ, ಆ, ಈಗ ಹೆಚ್ಚಿಗೆ ಮಾತಾಡೋದು ಬೇಡ, ಅವ್ರ ಮಾತುಗಳನ್ನ ಕೇಳುವಂತಹ ಒಂದು ಅಪೇಕ್ಷೆ ನಮ್ಮೆಲ್ಲರಿಗೈತಿ. ಅದಕ್ಕೆ ಸಮಯವನ್ನು ಬಿಟ್ಟು ಕೊಟ್ಟರೆ ನಾನು ಎರಡು ಮಾತುಗಳಿಗೆ ವಿರಾಮ ನೀಡುತ್ತೇನೆ. ಜೈ ಹಿಂದ್.
ಅದು ಹೇಳಿ ಮಾಡಿಸಿದಂತ ಒಂದು ಪುಣ್ಯಕ್ಷೇತ್ರಕ್ಕೆ ಅವರು ಜನ ಜನ್ಮಸ್ಥಳಕ್ಕೆ ಇವತ್ತು ಆಗಮಿಸಿದ್ದಾರೆ. ಇದೊಂದು ವಿಶೇಷತೆ ಅಂತ ಅನ್ಬೋದು. ಅವರ ಹಿರಿಯರ ಊರಾದ.
ಜಾತ್ರೆಗೆ ಬಂದ್ರು ಮುಗೀತು, ಮತ್ತೆ ಪುನಃ ಇಲ್ಲಿ ಬರೋದೇ ಇಲ್ಲ ಅವರು. ಏನೋ ಅಭಿಷೇಕ ಏನೋ ಪ್ರಸಾದನ ಏನೋ ಮಾಡಿದ್ರೆ ನಮ್ಮ ಮಠ ನಮ್ಮ ದೇವಸ್ಥಾನ ಅಂತೇಳಿ ಎಲ್ಲ ಭಕ್ತಾದಿಗಳು ಬರ್ತಾರೆ. ನಿಮ್ಮ ಮನೆ ಹತ್ರ ಇಲ್ಲಿ ಊರಲ್ಲಿ ಏನೋ ನಿಮ್ಮ ಮನೆಗಳಿದಾವೆ ಟೋಟಲ್, ಅವಷ್ಟು ಕೂಡಿಸಿದ್ರೆ ಹತ್ತು ವರ್ಷಕ್ಕೊಮ್ಮೆ ಬರುತ್ತೆ ನಮ್ಮ ಒಬ್ಬರಿಗೆ ಪ್ರಸಾದದ ವ್ಯವಸ್ಥೆ. ಪ್ರತಿ ಅಮಾವಾಸ್ಯೆಗೆ ಮಾಡ್ಕೊಂತ ಹೋದ್ರು, ಹೌದಾ? ಹಂಗಾಗಿ ಅದನ್ನು.